ಕರ್ನಾಟಕದ ಕಾಂಗ್ರೆಸ್ಸಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣ, ಕಾಂಗ್ರೆಸ್ ಒಂದು ವರ್ಷದ ಸಾಧನೆ, ಕಾಂಗ್ರೆಸ್ ಒಂದು ವರ್ಷ ಕಂಪ್ಲೀಟ್ ಆಗಿರೋದ ಸಾಧನೆ, ಎಸ್ಟಿಗಳ 187 ಕೋಟಿ ಹಣವನ್ನ ಗುಳುಂ. ಕಾಂಗ್ರೆಸ್ ಸಾಮಾಜಿಕ ನ್ಯಾಯ ನಮ್ಮ ಹಕ್ಕು, ದಲಿತರ ಉದ್ಧಾರ ನಮ್ಮ ಹಕ್ಕು, ಶೋಷಣೆ ನಿವಾರಣೆ ನಮ್ಮ ಹಕ್ಕು, ಇವೆಲ್ಲ ಮಾತನ್ನ ಚುನಾವಣೆಗೆ ಮುಂಚೆ ಹೇಳಿದ್ರು. ಅಧಿಕಾರ ಸಿಕ್ಕದ ಮೇಲೆ ದಲಿತರ ಉದ್ಧಾರ ಅಲ್ಲ, ರಾಮಾಯಣ ಬರೆದಂತ ಮಹಾನ್ ಜ್ಞಾನಿ ವಾಲ್ಮೀಕಿ ಹೆಸರಲ್ಲಿ, ಆ ಹೆಸರಿಗಾದ್ರೂ ಗೌರವ ಕೊಡಬೇಕಾಯ್ತಲ್ಲ, ಆ ವಾಲ್ಮೀಕಿ ಹೆಸರಲ್ಲಿ ನನ್ಗೆ ಗೊತ್ತಿದೆ ಕಾಂಗ್ರೆಸ್ ಅವ್ರಿಗೆ ರಾಮ ಕಂಡ್ರೆ ಆಗಲ್ಲ ಅನ್ನೋದು ಜಗಜ್ಜಾಹಿರಾತ. ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಓಡೋಗ್ಬಿಡ್ತಾರೆ ಇವರೆಲ್ಲ. ಆದರೆ ವಾಲ್ಮೀಕಿ ಮಹರ್ಷಿನ ಕಂಡ್ರೆ ಆಗಲ್ಲ ಅಂತ ಈಗಲೇ ಗೊತ್ತಾಗಿದೆ ನನಗೆ. ಆ ನಿಗಮದ ಹೆಸರಲ್ಲಿದ್ದಂಥ 187 ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಒಂದು ವರ್ಷದ ಸಾಧನೆ, ಕಾಂಗ್ರೆಸ್ಸಿನ ಸಾಧನೆ. ಈ ಸರ್ಕಾರ ಈಗಾಗಲೇ ಕೊಲೆಗಡುಕರ ಸರ್ಕಾರ ಅಂತ ಜಗಜ್ಜಾಹೀರಾತಾಗಿದೆ. ಹೆಣ್ಣು ಮಕ್ಕಳಿಗೆ ಶಾಲೆಗೆ ಹೋದ್ರೆ ವಾಪಸ್ ಗ್ಯಾರಂಟಿ ಇಲ್ಲ, ಕಾಲೇಜ್ಗೆ ಹೋದ್ರೆ ಗ್ಯಾರಂಟಿ ಇಲ್ಲ, ಕೆಲ್ಸಕ್ಕೆ ಹೋದ್ರೆ ಗ್ಯಾರಂಟಿ ಇಲ್ಲ, ಮಾರ್ಕೆಟ್ಗೆ ಹೋದ್ರೆ ಗ್ಯಾರಂಟಿ ಇಲ್ಲ, ಹೆಣ್ಮಕ್ಕಳಿಗೆ ಗ್ಯಾರಂಟಿ ಇಲ್ಲ, ಈಗ ಅಧಿಕಾರಿಗಳಿಗೂ ಗ್ಯಾರಂಟಿ ಇಲ್ಲ. ಸಾವನ್ನಪ್ಪಿದಂತ ಚಂದ್ರಶೇಖರ್ ತನ್ನ ಮರಣ ಹೇಳಿಕೆ, ಮೈ ಡೆತ್ ನೋಟ್ ಅವರೇ ಬರೆದು ಬಿಟ್ಟಿದ್ದಾರೆ. ತಿರ್ಗಿ ಅದನ್ನು ಬೋಗಸ್ ಮಾಡ್ತಾರಲ್ಲ ಕಾಂಗ್ರೆಸ್ ಅವರು. ಅದಕ್ಕೆ ಚಂದ್ರಶೇಖರ್ ಪಿ ಆದ ನಾನು ನನ್ನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಸಾವಿಗೆ ಕಾರಣರಾದಂಥವರ ಪಟ್ಟಿ ವಸಂತ ನಗರದ ಶಾಖೆಯಿಂದ ಎಂಜಿ ರಸ್ತೆಯ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿದ ಹಿನ್ನೆಲೆಯಲ್ಲಿ ವರ್ಗಾಯಿಸಲು ಕೋರಲಾಗಿದೆ. ಸಚಿವರು ಜಿ ಪದ್ಮನಾಭ್, ಪರಶುರಾಮ್, ಶ್ರೀಮತಿ ಸುಜಾ ಸ್ಮಿತಾವುಲ್ಲಾ ಇವರೆಲ್ಲರೂ ಕೂಡ ನನ್ನ ಸಾವಿಗೆ ನೇರ ಕಾರಣ ಅಂತ ಹೇಳಿದ್ದಾರೆ. ವಸಂತ ನಗರದ ಶಾಖೆಯ ವ್ಯವಸ್ಥಾಪಕ ಶೋಭನಾ ಅವರು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಒತ್ತಾಯದ ಮೂಲಕ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅನ್ನ ಎಂಜಿ ರಸ್ತೆ ಶಾಖೆಯಲ್ಲಿ ದಿನಾಂಕ 4/3/24 ವರ್ಗಾಯಿಸಿ ಖಾತೆಗೆ ವರ್ಗಾಯಿಸಿರುವಂಥದ್ದು ಅವರ ಡೆತ್ ನೋಟಲ್ಲಿ ಬರೆದಿರುವಂಥ ಒಂದು ಪ್ರಮುಖವಾದದ್ದು. ಅಷ್ಟೇ, ನಾನು ಪೂರ್ತಿ ಓದಕ್ಕೆ ಹೋಗಲ್ಲ, ಬಹಳ ಡೀಟೈಲ್ ಆಗಿ ಬರೆದಿದ್ದಾರೆ. ನನ್ ತಿಳಿದಂಗೆ ಇತಿಹಾಸದಲ್ಲೇ ನಾನು ನೋಡದಂತ, ನಾನು ಒಂದು 25 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಇಷ್ಟು ಕ್ಲಿಯರ್ ಆಗಿ ಡೆತ್ ನೋಟ್ ಬರೆದಂತ ಅಧಿಕಾರಿ ಯಾರೂ ಇಲ್ಲ. ನೀಟಾಗಿ ಬರೆದಿದ್ದಾರೆ. ಬ್ಯಾಂಕ್ ಅಕೌಂಟು ಯಾವ ಕಾರಣಕ್ಕೋಸ್ಕರ ಮಾಡಿದ್ರು, ಹೆಂಗ್ ಲೂಟಿ ಮಾಡಿದ್ರು, ಝೀರೋ ಅಕೌಂಟ್ ಹೆಂಗೆ, ಯಾವ್ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು, ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟರು, ನಮ್ಗೆ ಹಿಂಗೆ ಒತ್ತಾಯ ಹಾಕಿದ್ರು, ಎಲ್ಲ ಡೀಟೈಲ್ ಬರೆದಿದ್ದಾರೆ, ವಿತ್ ಎವಿಡೆನ್ಸ್ ಬರೆದಿದ್ದಾರೆ.